ಅಜ್ಜಿ, ಡ್ಯಾಡಿ, ಡ್ಯಾಡಿ.
ಕೀರ್ತಿ.
ಡ್ಯಾಡಿ, ಬೇಗ ಬನ್ನಿ, ಬೇಗ ಬನ್ನಿ. ಮಮ್ಮಿ, ಸುಮ್ಮನೆ ನಿಂತ್ಕೊಂಡು ನೋಡ್ಕೊಂಡಿದ್ದೀರ, ಬನ್ನಿ ಮಮ್ಮಿ.
ಹೇಳಿದ್ದು ಒಂದು ಕೆಲಸ ಮಾಡೋಕ್ಕಾಗಲ್ಲ ನಿಂಗೆ, ಕತ್ತೆನ್ ತಗೊಂಬಂದು. ಕೀರ್ತಿ, ಯಾಕಮ್ಮ, ಏನಾಯ್ತು? ಬಾ ನೀನು, ಬಾ ಇಲ್ಲಿ. ಯಾಕೆ, ಏನಾಯ್ತು?
ಡ್ಯಾಡಿ, ನಂಗೆ ಭಯ ಆಗ್ತಾ ಇದೆ ಡ್ಯಾಡಿ. ನಂಗೆ ತುಂಬಾ ಭಯ ಆಗ್ತಾ ಇದೆ ಡ್ಯಾಡಿ.
ಭಯ ಪಡ್ಬಾರ್ದಮ್ಮ, ಎದ್ದೇಳು, ಬಾ ಇಲ್ಲಿ. ಯಾಕೆ ಪುಟ್ಟ, ಏನಾಯ್ತು ಪುಟ್ಟ?
ಡ್ಯಾಡಿ, ಡಾಲ್ ನಂಗೆ ಹೊಡೆಯುತ್ತೆ ಡ್ಯಾಡಿ.
ಡಾಲ್ ಹೊಡಿತಾ? ಏ, ಸುಳ್ಳು ಹೇಳ್ತಾ ಇದೀಯ ನೀನು?
ಡ್ಯಾಡಿ, ನಿಜ ಹೇಳ್ತಿದ್ದೀನಿ ಡ್ಯಾಡಿ. ನಾನು ಯಾವತ್ತಾದ್ರೂ ನಿಮ್ಮ ಹತ್ರ ಸುಳ್ಳು ಹೇಳಿದ್ದೀನಾ? ನಾನು ಸುಳ್ಳು ಹೇಳಲ್ಲ ಅಂತ ನಿಮ್ಗೆ ಗೊತ್ತು ತಾನೇ? ಡಾಲ್ ಹೊಡೆಯುತ್ತೆ ನಂಗೆ.
ಸರಿ ಬಿಡು, ಬೇಡ ಅದು, ಬಿಸಾಕ ಕಡೆ.
ನಂಗೆ ಭಯ ಆಗುತ್ತೆ ಡ್ಯಾಡಿ.
ಛೇ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನೀನು ಮುದುಕಿ ಇದ್ದಾಳಲ್ಲ ನಮ್ಮ ಅತ್ತೆ, ಅಲ್ಲಿ ಮಾಡಿರೋ ಕೆಲ್ಸಕ್ಕೆ ನನ್ನ ಮನೆ ಒಳಗಡೆನೂ ಹೋಗಕ್ಕಾಗ್ತಾ ಇಲ್ಲ. ಲೇ, ಯಾಕ ಯಾಕ ಅವಳು ಹೇಳ್ತಾವಳೆ? ಓ, ಏನೋ ಈ ಬೊಮ್ಮೆ ಹೊಡಿತು ಅಂತ ಹೇಳ್ತಾವಳಮ್ಮ. ನಾವೇನು ಹೇಳಿದ್ನಿ, ಬೇಡಮ್ಮ ಅದನ್ನ ಬಿಸಾಕು ಅಂತ. ಹೇಳಿದ ಮಾತು ಕೇಳಲ್ಲ. ಏ, ಇದನ್ನ ಬೆಂಕಿ ಕಾಕ. ಯಾಕತ್ತೆ, ಏನಾಯ್ತತ್ತೆ? ಏನಿಲ್ಲ, ನೀನು ಅಲ್ಲೇ ಇರಮ್ಮ, ಈಚೆಗೆ ಬರಬೇಡ, ಅಲ್ಲೇ ಇರು. ಬೇಬಿ, ಡಾಲ್ ತಗೊಂಬಾ.
ಡ್ಯಾಡಿ, ಡಾಲ್ ಬೇಡ ನನಗೆ.
ಓಕೆಮ್ಮ, ಓಕೆಮ್ಮ, ಸುಮ್ಮನೆ ಸುಮ್ಮನೆ ಆಯ್ತು, ಬಿಸಾಕೋಣ, ಸುಮ್ಮನೆ. ಡಾಲ್ ಬೇಡ. ಬೇಡದೇ ಇರೋ ವಸ್ತುಗೆಲ್ಲ ತಗೊಂಬರ್ತಾ ಇದೆಯಲ್ಲ ನೀನು. ಹಾಂ, ಅವಳು ಕಲ್ಲೋ ನಿಂಗೆ ಹಾಕ್ಬೇಕು, ನೀನು ಹೊಟ್ಟೆ ಬಿಟ್ಟೋಗ, ನಿಂಗೆ ಹಾಕ್ಬೇಕು. ನೇತ್ರ, ನೀನು ಒಳಕ್ಕೆ ಹೋಗಮ್ಮ, ಹೋಗು ಒಳಕ್ಕ. ಹಲೋ, ನಾನು ಬಟ್ಟೆ ಎಳೆದ್ಬಿಟ್ಟು ಅಡ್ಡ ಸೋಪಾಗ್ಲ ಅಡ್ಡ ಇಕ್ಕಿದ್ನಿ. ಹ್ಞೂ, ಅಲ್ಲಿ ಬಾಕ್ಲಿರೋದೇ ಯಾರಿಗೂ ತಿಳಿಯೋದು ಬೇಡ ಅಂತ. ನೀನು ಇದೆಯಲ್ಲ, ನೀನು ಮನೆ ಏನು ಗೊತ್ತಾಗ್ದಲ್ಲ, ಹಂಗೆ ಸೋಪ ಅಡ್ಡ ಇಕ್ಬೇಕು ತಾನೆ? ಹಾಂ ಅಮ್ಮ, 4-5 ವರ್ಷ ಆಗೋಯ್ತಲ್ಲ, ಇನ್ನೇನಿರ್ತದೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಟ್ನಮ್ಮ. ಅದ್ರ ಟೈಮ್ ತೀರೋ ಗಂಟ ಅದು ಇಲ್ಲೇ ಇರ್ತದೋ, ಅದು ಹೋಗಲ್ಲ ಅದು. ನಿಮ್ಗೆ ಏನಾನ ಹೇಳಿದ್ರೆ ಅರ್ಥ ಆಗಲ್ಲಪ್ಪ, ಯಾಕಂದ್ರೆ ನಾಲ್ಕು ಅಕ್ಷರ ಕಲ್ತು ಬಿಟ್ಟಿರ್ತೀರಲ್ಲ, ನೀವೇ ದೊಡ್ಡೋರು. ಹ್ಞೂ, ನಮ್ಮ ಮಾತು ಗೆಲ್ಲಿತದೆ ಬೆಲೆ. ಇವಾಗ ನೋಡ್ದಾ? ಅತ್ತೆ, ಏನತ್ತೆ? ಅಮ್ಮ, ಏನು ಹೇಳ್ಬೇಡ. ಅತ್ತೆ, ಏನತ್ತೆ? ಆ, ಏನು ಇಲ್ಲಮ್ಮ, ಈ ಬೊಮ್ಮೆ ಚೆನ್ನಾಗಿಲ್ಲಮ್ಮ, ಇದ್ರಾಗ ತಿಗ್ನಿಗ್ಲೆಲ್ಲ ಇದುವ, ಅದಕ್ಕೆ ಬೈತಾ ಇದ್ದೀನಿ, ಏನಕ್ಕಪ್ಪ ಈಚೆಗೆ ತೆಗ್ದಿದ್ದು ಅಂತ. ನೀನು ಹೇಳಮ್ಮ ಒಳಕ ನಡಿ. ಅಲ್ಲೋ, ನಾನು ಎಲ್ಲೋ ಹೋಗಿ ಆ ನಾಗಮ್ಮನ ಕರ್ಕೊಂಡು ಕೈಯೋ ಕಾಲ ಹಿಡಿದು ಕರ್ಕೊಂಬಂದು ಬಂದೋಬಸ್ತು ಮಾಡಿ ಸಿಕ್ಕಿದ್ನಿ. ಪುದುಕ್ಕನ ಹಾಳು ಮಾಡ್ಬಿಟ್ಟಲ್ಲೋ. ಏನೋ ಬಂದಿರೋದು ನಿಂಕ ಬರಬಾರ್ದು. ಅದ್ಯಾವುದೋ ಬುಕ್ ಬೇಕಾಗಿತ್ತಮ್ಮ, ಅದಕ್ಕೋಸ್ಕರ ನಾನು ಆ ಬಾಗಿಲು ತೆಗ್ದಿದ್ದಮ್ಮ, ಇಲ್ಲಾಂದ್ರೆ ತೆಗಿತಾನೆ ಇರಲಿಲ್ಲ. ನಾನು ಅದು ಸುದ್ದಿನ ಮಾತಾಡೋದು ಬೇಡ ಅಂತ ಅಂದ್ಬಿಟ್ಟು ಬಟ್ಟೆ ಎಳೆದ್ಬಿಟ್ಟು ಬಾಗಿಲ್ಕ ಸೋಫಾಕ್ಲ ಅಡ್ಡ ಇಕ್ಕಿದ್ನಿ. ಈ ಕೆಲಸ ಮಾಡ್ದಲ್ಲ ನೀನು, ಇನ್ನ ಏನು ಅನ್ಕತ್ತದ ಏನೋ. ಆ ಹುಡುಗಿ ಇವತ್ತು ಬಂದವಳೆ ಪಾಪ, ಅವಳಿಗಿದೆಲ್ಲ ತಿಳಿದ್ರೆ ದಿಗಿಲು ಬೀಳಲೇನಾ? ಭದ್ರ, ನಿಂಗೇನು ಜ್ಞಾನ ಬೇಡನಾ? ಹಾಂ, ಅಳ್ಬಾರ್ದಮ್ಮ, ಅಳ್ಬಾರ್ದು, ಸುಮ್ಮನೆ. ನಾನು ಹೇಳಿಲ್ಲ ಆ ರೂಮ್ ಒಳಗಡೆ ಹೋಗ್ಬಾರ್ದು ಅಂತ?
ಮಮ್ಮಿ ಇದ್ದಾರೆ ಅಲ್ಲಿ.
ಸರಿ, ಹೋಗಿ ಮಾತಾಡ್ಸ್ಕೊಂಡು ಬಾ. ಅದೇ ನಿಮ್ಮ ಮಮ್ಮಿ ಏನು ಕೊಟ್ಟು ಎತ್ಕೊಂಬರ್ಬಾರ್ದಮ್ಮ. ನೋಡ್ದಾ, ಇವಾಗ ಡಾಲ್ ಹೊಡೆದಿದ್ ನಿನ್ನ.
ಕೆಟ್ಟ ಡಾಲ್ ಅದು.
ಬೇಡ ಆ ಡಾಲ್ ನಂಗೆ.
ಸರಿ, ನಾನು ಆ ಕಡೆ ಬಿಸಾಕ್ಬಿಟ್ಟು ಬರ್ತೀನಿ ಇದು. ಹಾಂ.
ಹ್ಞೂ ಡ್ಯಾಡಿ.
ಏನು ಮಾಡ್ತಾ ಇದ್ದೀರಾ ನೀವು? ಅದು ನನ್ನ ಫೇವ್ರೆಟ್ ಡಾಲು.
ಡ್ಯಾಡಿ, ಮಮ್ಮಿದದು ಫೇವರೆಟ್ ಡಾಲ್ ಅಂತೆ.
ಅವಳು ತಲಕಾಯಿ, ಅವಳು ಹೊಟ್ಟೆ ಉದ್ದೋಗ. ಥೂ, ಇವಳು ಸತ್ರು ನಮ್ಗೆ ನೆಮ್ಮದಿ ಇಲ್ಲಲ್ಲಪ್ಪ, ನೆಮ್ಮದಿ ಇಲ್ಲ. ಹಾಕು ಬೆಂಕಕ್ಕೆ ಹಾಕು, ಹಾಕಿ ಹೇಳ್ತೀನಿ ಬೆಂಕಕ್ಕೆ. ಬೇಬಿ, ಡಾಲ್ ತಗೊಂಬೋಗು.
ಹ್ಞೂ, ಬೇಡ ನಂಗೆ ಆ ಡಾಲು, ಕೆಟ್ಟ ಡಾಲು, ನಂಗೆ ಹೊಡೆಯುತ್ತದು. ಬೇಡ ಮಮ್ಮಿ ನಂಗೆ.
ಛೇ, ಅರ್ಥ ಮಾಡ್ಕೋ ಬೇಬಿ, ಹೊಡಿತೀನಿ ನಿಂಗೆ.
ಏ ಹೋಗೆ.
ನಡಿಯಮ್ಮ ಒಳಕ್ಕೆ ಕೀರ್ತಿ, ನಡಿ ನಡಿಯಮ್ಮ, ಭಯ ಪಡ್ಬಾರ್ದು, ನಡಿ, ನಾನಿದ್ದೀನಿ ನಡಿ. ಅವನೇ ಇವನು ತಲಕಾಯಿ, ಇವನು ಹೊಟ್ಟೆ ಉದ್ದೋಗ. ಏ ಸುಮ್ಮನೆ ರಮ್ಮ, ಏನೋ ಒಂದು ಮಾಡ್ತೀರ ಆಯ್ತು. ಏನೋ ಮಾಡೋದು? ಅಪ್ಪನ್ ಸತ್ತೋಗವನಂತೆ. ಮೊನ್ನೆ ಅಂದ್ಲು ನಾಗಮ್ಮನಾಕೋ, ನಿಮ್ಮ ಮನೆಗೆ ಬಂದಿದ್ನಲ್ಲ ಸ್ವಾಮಿಗಳು ಸತ್ತೋಗ್ಬಿಟ್ಟವನಕೋ ಅಂತ. ಎಲ್ಕೋ ಹೋಗೋದು ನಾವು ಇವಾಗ ತಿರ್ಗಾ? ಸತ್ತೋದಂತೆ. ಹ್ಞೂ, ನಮ್ಮ ಮನೆಗೆ ಬಂದಾಗ ಅಪ್ಪನ್ಗ ಎಷ್ಟು 65 ವರ್ಷನೋ ಏನಾಗಿತ್ತು, 5 ವರ್ಷ ಆಯಿತು, ಇನ್ನೇ ಇರ್ತಾನ? ನೀ ಮಾಡೋದೆಲ್ಲ ಇಂಥ ಕೆಲಸಗಳಿಗೆ ಎಲ್ಲಿಗೆ ಹೋಗ್ಲಿ ನಾನು ಹೇಳು. ಅಯ್ಯೋ, ಎಂಥ ಕೆಲಸ ಆಗೋಯ್ತಮ್ಮ ನೋಡುವ. ಈ ಸತಿಗನ ಏನೋ ಮಾಡಿಸಿದ್ರೆ ಬರೇ ಕುಡ್ದವಳು ಸುಟ್ಟು ಭಸ್ಮಾಗೋಗ್ಬಿಡ್ಬೇಕು. ಹ್ಞೂ ಸರಿ ನಡಿ, ಇಲ್ಲ ಗ್ವಾಡಿಗಳಿಗೆಲ್ಲ ಕಿವಿತಾವ, ನಡಿ ನೀನು ಒಳಕ. ಬಾಮ, ಮಗುನ ಕರ್ಕೊಂಬ, ನಡಮ್ಮ ನಡಿ. ಛೇ, ಎಂಥ ಕೆಲಸ ಆಯಿತು ಇವತ್ತಂತೂ. ಇವ್ರ ಫಸ್ಟ್ ನೈಟ್ ಆಗಲೇ ಬರ್ತು. ಹ್ಞೂ, ಇವತ್ತಲ್ಲ, ಇವ್ರಿಗೆ ಯಾವತ್ತೂ ಫಸ್ಟ್ ನೈಟ್ ಆಗಬಾರ್ದು, ಹಾಗೆ ಮಾಡಬೇಕು. ಅತ್ತೆ ಅವ್ರ ಮನೆ ಎಷ್ಟು ಚೆನ್ನಾಗಿತ್ತು, ಎಷ್ಟು ದೊಡ್ಡದು. ಇಲ್ಲೊಂದು ಕೂತ್ಕೊಳಕ್ಕೆ ಒಂದು ಹಾಲು, ಅಲ್ಲೊಂದು ಹಾಲು. ಹಾಂ, ಅಕ್ಕ ಇದ್ದಾರಲ್ಲ ಕೀರ್ತಿಯವರಮ್ಮ, ಅವರಮ್ಮನ ರೂಮು ಸೇರಿ 4 ರೂಮ್ ಐತೆ. ಅತ್ತೆನಾ? ಅತ್ತೆ ಅತ್ತೆ ಅತ್ತೆ, ಯಾಕತ್ತೆ ಅಳ್ತಾ ಇದ್ದೀರಾ? ಹಾಂ, ಏನಾಯ್ತತ್ತೆ? ಅತ್ತೆ ಯಾಕತ್ತೆ ಅಳ್ತಾ ಇದ್ದೀರಾ? ಏನು ಇವಳು ಅಳ್ತಾ ಇದ್ರ ಅಳ್ತಾ ಇದ್ರ ಅಂತಾಳೆ. ನೇತ್ರ, ಅತ್ತೆ ಇಲ್ಲೇನೋ ಇದ್ದಂಗಿದ್ರಿ, ಅಳ್ತಾ ಇದ್ರಿ ಯಾಕತ್ತೆ? ಅಯ್ಯೋ, ಹೆಂಗೆ ಬೇಜಾರಾಗೋಗ್ಬಿಡ್ತಮ್ಮ ನಂಕ. ಹ್ಞೂ, ನಿಮ್ಮ ಅವನು ಗ್ಯಾಪ್ಕ ಬಂದ್ಬಿಟ್ನ, ಅದಕ್ಕೆ ಅಳು ಬಂದ್ಬಿಡ್ತಮ್ಮ. ಹ್ಞೂ, ಏನು ಮಾಡೋದಮ್ಮ ನೇತ್ರ, ನಿಮ್ಮ ಅವನು ಗ್ಯಾಪ್ಕ ಬಂದ್ಬಿಟ್ನು. ಅಯ್ಯೋ, ಯಾಕೆ ಅಳ್ತೀರತ್ತೆ? ಅವ್ರು ಮುಂದೆ ಹೋದ್ರು ನಾವು ಹಿಂದಾಗ ಹೋಗ್ಬೇಕು ತಾನೆ, ಯಾಕೆ ಅಳ್ತೀರ? ಅಳ್ಬೇಡ್ರಿ ಸುಮ್ಮನೆ ರೀ. ಈ ಕಡೆ ರೂಮಾಗ ಅಳ್ತಾ ಇದ್ರಲ್ಲತ್ತೆ? ಇಲ್ಲ, ಅಯ್ಯೋ ಇವಾಗ ಗಾಳಿ ಕಾಲಲ್ಲ, ಎಲ್ಲ ಆ ಕಡೆಯಿಂದ ಕೇಳಿಸಿರ್ಬೇಕು ಹೇಳು. ಹಾಂ, ಇವನು ಅವನು ನೋಡಿದ್ರೆ ನಾ ಬೈತಾನೆ, ಅದಕ್ಕೆ ಅಲ್ಲಿ ಮುರ್ಗ ಕುತ್ಕೊಂಡು ಅಳ್ತಾ ಇದ್ನ ಅಷ್ಟೇ. ಅತ್ತೆ ಯಾಕತ್ತೆ ಕೀರ್ತಿ ಹೇಳ್ತಾ ಇದ್ಲು? ಅದೆಲ್ಲಿ ಬೊಮ್ಮೆ? ಬೊಮ್ಮೆ ಎಷ್ಟು ಚೆನ್ನಾಗೈತೆ, ನನ್ನನ್ನು ರೂಮಿಂದ ಎತ್ಕೊಂಬ ಅಂತಂದ್ಲು. ಅದ್ಯಾಕೋ ಬೊಮ್ಮೆ ಎತ್ಕೊಳಕ್ಕೆ ಆಗ್ಲಿಲ್ಲ, ಬಿದ್ದು ಬಿದ್ದು ಹೋಯ್ತು, ಅದಕ್ಕೆ ನಾನು ಸುಮ್ಮನೆ ಬಂದ್ಬಿಟ್ಟೆ. ಎಲ್ಲತ್ತೆ ಬೊಮ್ಮೆ ಅದು? ಅಯ್ಯ, ಅದು ಬಿಸಾಕದ್ ನಿಮ್ಮ ಯಜಮಾನು. ಹ್ಞೂ, ಬಿಸಾಕದ್ನು. ಅಲ್ಲ, ಅವಳು ಅಳ್ತಾ ಇದ್ದಿದ್ದು ಯಾಕತ್ತೆ? ಬೊಮ್ಮೆ ಹೊಸ ಬೊಮ್ಮೆ ತಕ್ಕೊಡು ಅಂತ ಅಳ್ತಾ ಇದ್ಲಮ್ಮ. ನೀನು ಅವಳ ಬಗ್ಗೆ ಅಂತ ತಲೆ ಕೆಡ್ಸ್ಕೊಂಬೇಡ ಬಿಡಮ್ಮ, ನಾನು ನೋಡ್ಕೊಂತೀನಿ ಅವಳನ್ನ.
ಅತ್ತೆ ಏನೋ ಪೂಜೆ ಅಂತ ಇದ್ರಲ್ಲ, ಏನತ್ತೆ? ದೇವಸ್ಥಾನಕ, ಮನೆ ದೇವಸ್ಥಾನಕ ಪೂಜೆ ಮಾಡಿಸ್ಕೊಂಬರಪ್ಪ ಇಬ್ರು ಹೋಗಿ ಅಂತ ಹೇಳಿದ್ನಿ. ಹ್ಞೂ ಅಷ್ಟೇ, ಇನ್ನೇನು ಪೂಜೆನೂ ಇಲ್ಲಮ್ಮ. ಅಪ್ಪನು ರಮೇಶ್ನು ಏನಾರು ಬಂದಾರೇನಮ್ಮ? ಏನು ತಿಳಿದತ್ತೆ, ಬರಂಗಿಲ್ಲತ್ತೆ. ಏನು ಮಳೆ ಬೇರೆ ಗಾಳಿ ಬೇರೆ, ಇನ್ನು ಎಲ್ಲಿ ಬರ್ತಾರವ್ರ? ಅಯ್ಯೋ ಬರೋದು ಬೇಡ, ಆಮೇಲೆ ಬಿಡ್ತೀನಿ ಬರಲಿ ಬಿಡು. ಇವಾಗ ಮಳೆ ಗಾಳಿ ಸುಮ್ಮನೆ ಓಡಾಡೋದು ಯಾಕೆ, ಮನೆಗೆ ಆರಾಮಾಗಿ ಇದ್ಬಿಡ್ಲಿ. ಅದೇ ಅತ್ತೆ ನಾನು ಅನ್ಕೊಂಡಿದ್ದು, ಯಾಕೆ ಸುಮ್ಮನೆ ಮನೆಗೆ ಆರಾಮಾಗಿ ಇದ್ಬಿಡ್ಲಿ ಅಂತ. ಏನು ತಿಂತೀಯಮ್ಮ, ಏನು ಮಾಡ್ಕೊಡ್ಲಿ? ಏನು ಬೇಡ ಅತ್ತೆ. ಸ್ನಾನ ಮಾಡ್ಕೊಂಡ್ವಾ? ರೆಡಿಯಾಗಿ ಬಮ್ಮ, ಬಾ ರೆಡಿಯಾಗಿ ಬಾ. ಎಲ್ಲಿಗತ್ತೆ? ಹೇಳ್ತೀನಿ ಬಾ ನಾನು. ಇದು ಕಾಪಿ ನಾನು ಮಾಡ್ಕೊಡ್ತೀನಿ ಇಬ್ಬರಿಗೂ ಬಿಸಿ ಬಿಸಿ. ಹ್ಞೂ ಸರಿ ಅತ್ತೆ. ಅಯ್ಯೋ ಪಾಪ, ನಮ್ಮ ಮಾವನ ಎಷ್ಟು ಜ್ಞಾಪಕ ಬಂದಿರಬೇಕು. ಹ್ಞೂ ನಮ್ಮ ಅಪ್ಪನೂ ಹಂಗೆಲ್ಲ ನಮ್ಮ ಅಮ್ಮನ ಜ್ಞಾಪಕ ಮಾಡ್ಕೊಂಡು ಯಾವಾಗಾದ್ರೂ ಅಳ್ತಾನೆ. ಹೋಗ್ಲಿ ಬಿಡು ಪಾಪ ಅತ್ತೆ. ಏನು ಮಾಡ್ತಾ ಇದ್ದೇನೆ ನೇತ್ರ? ಏನಿಲ್ಲ ಮಾವ, ಸುಮ್ಮನೆ ಕುತ್ಕೊಂಡಿದ್ದೀನಿ. ಬೇಜಾರಾತೈತಾ? ಏನಿಲ್ಲ ಮಾವ ಬೇಜಾರಕ್ಕೆ. ನೀವೆಲ್ಲ ಇದ್ದೀರಲ್ಲ, ಅತ್ತೆ ಅವರೇ, ನೀವಿದ್ದೀರಾ, ಕೀರ್ತಿ ಅವಳೆ, ಹಾಂ ಬೇಜಾರಕ್ಕೆ.
ಡ್ಯಾಡಿ.
ಹಾಂ ಇಲ್ಲೇ ಇದ್ದೀನಿ ಬಮ್ಮ.
ನೇತ್ರ ಜೊತೆ ಮಾತಾಡ್ತಾ ಇದ್ದೀರಾ ನೀವು?
ಹ್ಞೂ ಏ ಬಾರೆ, ನಿಂಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಡ್ತೀನಿ.
ಹೌದಾ ಅಜ್ಜಿ?
ಹ್ಞೂ ಮಾಡ್ಕೊಡ್ತೀನಿ ಬಾ, ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಕೂತ್ಕ, ಈ ಗ್ಯಾಸ್ ಪಕ್ಕದಾಗ.
ಅಜ್ಜಿ, ನಾನು ಅಲ್ಲಿ ಕೂರ್ಸಜ್ಜಿ.
ಅಮ್ಮಮ್ಮ ಎಷ್ಟು ತೂಕ ಅವಳಮ್ಮ ನಮ್ಮ ಬಜಾರಿ.
ನಾನು 10 kgs ಇದ್ದೀನಿ.
ಹ್ಞೂ ಆಯಿತು ಕೂತ್ಕ. ನೀನೇನು ಬೇಜಾರು ಬೀಳ್ಬೇಡ ನೇತ್ರ. ಹಾಂ ನಮ್ಮ ರೂಮಲ್ಲಿ ಒಂದು ಟಿವಿ ಹಾಕ್ಸ್ತೀನಿ ಬೇಕಂದ್ರೆ. ಅಯ್ಯೋ ಮವ, ನಂಗೆ ಟಿವಿ ನೋಡೋ ಅಭ್ಯಾಸ ಇಲ್ಲ. ಇಲ್ಲ ಮವ, ನಂಗೇನಿದ್ರು ಮನೆ ಕೆಲಸ ಮಾಡಬೇಕು, ಕೂತು ಕೂತು ನಂಗೂ ಬೇಜಾರಾಗ್ಬಿಟ್ಟೈತೆ. ಅತ್ತೆ ನಾನು ಅಡುಗೆ ಮಾಡ್ತೀನಿ, ನೀವು ಬನ್ರತ್ತೆ. ಇರ್ಲಿ ಇರ್ಲಿ, ಇನ್ನೊಂದೆರಡು ದಿನ ಇರ್ಲಿ, ಆಮೇಲೆ ನಿಂದೆ ಅಡುಗೆ ಮನೆ, ನಾನು ಮಾಡೋಕ್ಕಾಗ್ತದೇನಮ್ಮ? ಹಾಂ ನನ್ನ ಕೈಲಿ ಆಗಲ್ಲ. ಮವ ನಿಮ್ಮದು ತೋಟ ಇಲ್ಲ ಮವ? ಆಯ್ತೆ, ಎಲ್ಲ ವಾರ ಕೊಟ್ಬಿಟ್ಟಿದ್ರಿ, ಬೇರೆಯವ್ರು ಕೊಟ್ಬಿಟ್ಟಿದ್ದೀರಿ. ಎಲ್ಲಿ ನಂಗೆ ಈ ಪಂಚಾಯತಿದೆ ಕೆಲಸ ಸರತೈತಲ್ಲ, ಹೋಗೋದು ಬರೋದು, ಏನೋ ತೊಂದರೆ ಇದ್ರೆ ಅದನ್ನು ಸರಿ ಮಾಡಿಸೋದು, ಅದಕ್ಕೆ ಬೇರೆಯವ್ರು ಕೊಟ್ಬಿಟ್ಟಿದ್ರಿ. ಹಂಗಾದ್ರೆ ತೋಟಕ್ಕೆ ಹೋಗಿ ಕೆಲಸ ಮಾಡೋಷ್ಟಿಲ್ಲ. ಇಲ್ಲ ಇಲ್ಲ, ಮನೆಯೊಳಗೆ ಆರಾಮಾಗಿರು. ಹ್ಞೂ
ಅಜ್ಜಿ ಅಜ್ಜಿ, ಏನೇ ಕಾದೈತೆ ಹಾಕಜ್ಜಿ ಬಜ್ಜಿ.
ಇರು ಇರು, ಆಲೂಗಡ್ಡೆ ಹಚ್ಕೊಂತ ಇದ್ದೀನಿ ನಿಂಗೆ ಆಲೂಗಡ್ಡೆ, ನೇತ್ರಕ ನಿಮ್ಮ ಡ್ಯಾಡಿಕ ಮೆಣಸಿನ್ಕಾಯಿ.
ಏ, ನಂಗೂ ಮೆಣಸಿನ್ಕಾಯಿ ಬೇಕು ಅಜ್ಜಿ.
ಬೇಬಿ
ಆ?
Come here.
I will not come.
Why?
I will not come, go. What happened, mummy?
Come here baby.
Mummy.
ಕೂತ್ಕೊಳ್ಳೆ ಕೂತ್ಕೊಳ್ಳೆ ಎತ್ತೆ.
ಅಜ್ಜಿ, ನಮ್ಮ ಮಮ್ಮಿ ಕರೀತಾರೆ, ನಾನು ಹೋಗ್ತೀನಿ ಅಜ್ಜಿ.
ಬೇಡ ಬೇಡ, ಬಜ್ಜಿ ಕೊಡ್ತೀನಿ ತಿನ್ನಿಯ, ಯಾರು ಕೂಗ್ತಾ ಇಲ್ಲ. ಹ್ಞೂ ಕೂತ್ಕೊಳ್ಳಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಬೇಬಿ
Don't cry, mummy.
ಕೂತ್ಕೊ ಕೂತ್ಕೊ, ಇಳಿಬೇಡ, ಇಳಿದ್ರೆ ಬೀಳ್ತಾವ ನಿಂಗೆ ಏಟುಗಳ. ಮಾವ ಆ ಅಕ್ಕ ಇದ್ರಲ್ಲ, ಅವ್ರ ಅಣ್ಣ ತಮ್ಮಂದ್ರು ಯಾರೂ ಇಲ್ಲ, ಅಕ್ಕ ತಂಗಿ ಇಲ್ಲ ಇಲ್ಲ, ಅವ್ರ ಅಪ್ಪನೂ ಇಲ್ಲ, ಅವಳು ಅವ್ರ ಅಮ್ಮನೂ ಇಬ್ಬರೇ ಇದ್ದಿತ್ತು. ಹೆಂಗ್ ಪರಿಚಯ ಆದ್ರು ಮಾವ ನಿಂಗೆ? ನಾನು ಓದೋವಾಗೆ ಪರಿಚಯ ಆದ್ರು, ಡಿಗ್ರಿ ಓದ್ತಾ ಇದ್ನಲ್ಲ ಆವಾಗ ಪರಿಚಯ ಆಗಿತ್ತು. ಓ ಹೌದಾ, ನಾನು ಓದಿಲ್ಲ ಮಾವ. ಅಯ್ಯೋ ಯಾರಿಗೆ ಬೇಕಮ್ಮ ವಿದ್ಯಾ ಬುದ್ಧಿ ಆಸ್ತಿ ಐಶ್ವರ್ಯ, ಒಳ್ಳೆ ಗುಣ ಬೇಕಾಗಿರೋದಷ್ಟೇ. ಇಂದ ನಿಮ್ಮ ಡ್ಯಾಡಿ ಕೆತ್ಕೊಂಡು ಕೊಡು ಬೇಬಿ.
ಅಜ್ಜಿ ಬಿಡು ಅಜ್ಜಿ, ನನ್ನನ್ನ ಬಿಡು ಅಜ್ಜಿ. ಅಜ್ಜಿ ಬಿಡು ಅಜ್ಜಿ, ನಮ್ಮ ಮಮ್ಮಿ ಅಳ್ತಾ ಇದ್ದಾರೆ, ಬಿಡು ಅಜ್ಜಿ.
ಅಯ್ಯೋ ಎಲ್ಲಿ ಅಳ್ತಾ ಇಲ್ಲ, ಕೂತ್ಕೊಳ್ಳೆ, ನಿಮ್ಮ ಬೆಮೆ ಅಷ್ಟೇ ಅದು.
ಇಲ್ಲ, ನಮ್ಮ ಮಮ್ಮಿ ಅಳ್ತಾ ಇದ್ದಾರೆ, ನಾನು ಹೋಗ್ಬೇಕು.
ಮುಂದುವರಿಯುವುದು.